ಗೌಡ್ರಿ, ನಾನು ಅಡಿಯಿಟ್ಟ ಈ ಭೂಗತ ಲೋಕದಲ್ಲಿ ನೀವು ಒಪ್ಪಿಸಿದ ಮೊದಲನೇ ಕೆಲಸ ಮಾಡಿ ಬಂದಿರುವೆ. ಇಂದು ಆ ರವಿವರ್ಮ ಶಾಸ್ತ್ರಿಯ ಮನೆಯನ್ನು ದರೋಡೆ ಮಾಡಿ ಬಂದಿರುವೆ. ಗೌಡ್ರಿ, ತೆಗೆದುಕೊಳ್ಳಿ ಈ ಸೂಟ್ ಕೇಸನ್ನು. ಇದರಲ್ಲಿ ಲೆಕ್ಕವಿಲ್ಲದಷ್ಟು ಚಿನ್ನ ಬೆಳ್ಳಿ ಇದೆ, ಹಾಗೂ ಇದರ ಜೊತೆಗೆ ನೂರು ಕೋಟಿ ಹಣ ಬೇರೆ ಇದೆ.
ಶಬಾಷ್ ಬಚ್ಚನ್, ಶಬಾಷ್. ಹುಟ್ಟಿದ ಹುಟ್ಟಬೇಕು ನಿನ್ನಂತ ಚಾಣಾಕ್ಷ ಬುದ್ಧಿಯಿಂದ. ನಿಮ್ಮಂತ ನಮ್ಮ ಕೈ ಕೆಲ ಕೆಲಸ ಮಾಡಿದವನು ನಾವು ಇನ್ನಷ್ಟು ಎತ್ತರಕ್ಕೆ ಬೆಳಿಬಹುದು. ನೀನು ನೀನು ತಂದಿರುವುದು ನೂರು ಕೋಟಿ ಹಣ, ನಾನು ನಿನಗೆ ಕೊಡುವುದು ಒಂದು ಹತ್ತು ಕೋಟಿ ಹಣ. ವಿಸ್ಕಿ ಬಾಟ್ಲಿಯನ್ನು ತೆಗೆದುಕೊಂಡು ಬಾ, ಬ್ಯಾಗನ್ನು ಒಳಗಿಟ್ಟು ಬಾ, ವಿಸ್ಕಿ ಬಾಟ್ಲಿಯನ್ನು ತೆಗೆದುಕೊಂಡು ಬಾ, ಎಲ್ಲರೂ ಕೂಡಿ ಮಜಾ ಮಾಡೋಣ.
ಆಯ್ತು ಗೌಡ್ರೆ, ಮುಂದಿನ ಕೆಲಸಕ್ಕೆ ಲೇಟ್ ಆಗುತ್ತೆ, ಇದನ್ನು ಒಳಗೆ ಇಟ್ಟು ಬರ್ತೇನೆ ನಾ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಹಬ್ಬಲಿ, ಬಾ.
ಗೌಡ್ರೆ, ಕೆಲಸ ಇಲ್ಲದೆ ನನಗೆ ನಿರುದ್ಧವಾಗಿ ಬೀದಿ ಬೀದಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಆಯ್ತು, ಇದೊಂದು ಸರ ಕ್ಷಮಿಸುತ್ತೇನೆ. ಇನ್ನೊಂದು ರೀತಿ ರಾದ ಈಗಾದರೆ ನಿನ್ನನ್ನು ಕ್ಷಮಿಸುವುದಿಲ್ಲ.
ಆಯ್ತು ಗೌಡ್ರೆ, ನಿಮ್ಮಿಚ್ಛದಂತೆ ನಡೆಯಲಿ.
ಆಯ್ತು ಗೌಡ್ರಿ, ಅವರು ಎಷ್ಟಾಗಲಿ ನಿಮ್ಗೆ ಒಪ್ಕೊಂಡ್ಬಿಟ್ಟಾರ್ರಿ. ಈಗ ಮುಂದಿನ ಕೆಲಸ ಎಂಜಾಯ್ ಮಾಡ್ರಿ ಗೌಡ್ರಿ, ಎಂಜಾಯ್.
ತಗೊಳ್ಳೆ ನನ್ನೇ ತಗೊಳ್ಳೆ.
ಅಣ್ಣ, ತೆಗೆದುಕೋ ಈ ಸುಟ್ಕೇಸನ್ನು. ನೀ ಹೇಳಿದ ಕೆಲಸ ಹಾಗೇ ಮಾಡಿದ್ದೇನೆ.
ಓಕೆ ರಂಗ, ಇದನ್ನೆಲ್ಲ ಒಳಗಿಟ್ಟು ಬಾ.
ಆಯ್ತು ಗೌಡ್ರಿ, ನಾನು ಒಳಗೆ ಇಟ್ಟು ಬರ್ತೀನಿ, ಫುಲ್ ಎಂಜಾಯ್ ಮಾಡೋಣ.
ಇದೇನಣ್ಣ ರಂಗ ಹೇಳುವ ಮಾತಿನ ಅರ್ಥ?
ನೋಡು ತಮ್ಮ, ಇದೆಲ್ಲ ಇಷ್ಟೆಲ್ಲ ಸಂತೋಷಕ್ಕೆ ಒಂದು ಪಾರ್ಟಿ ಬೇಡವಾ?
ಹೌದಾ ಅಣ್ಣ? ಹಾಗಾದರೆ ಬರೀ ಪಾರ್ಟಿ ಅಷ್ಟೇನಾ ಅಥವಾ ಹಾರಲು ಹಕ್ಕಿ ಗಿಕ್ಕಿ ಏನಾದ್ರು ಇದೆಯಾ?
ತಮ್ಮ? <laughs> ಗುಂಡು ಅಷ್ಟೇ ಮಜಾ ಬರುವುದ ತಮ್ಮ. ಮುಂಬೈದಿಂದ ಡ್ಯಾನ್ಸರ್ನು ತರಿಸಿದ್ದೇನೆ, ಎಲ್ಲರೂ ಕೂಡಿ ಮಜಾ ಮಾಡೋಣ. ಫ್ರೆಂಡ್ಸ್, ಹೇಗಿತ್ತು ಪಾರ್ಟಿ?
ಪಾರ್ಟಿ ತುಂಬಾ ಚೆನ್ನಾಗಿತ್ತು ಗೌಡ್ರೆ.
ಬ್ರದರ್, ನನ್ನ ಮತ್ತು ಬಚ್ಚನನ ಮುಂದಿನ ಕೆಲಸವೇನು?
ರಂಗ.
ನೋಡ್ರಿ ಚಿಕ್ಕದನ್ಯಾರ, ನೋಡ್ರಿ ಚಿಕ್ಕದನ್ಯಾರ, ಈಗೇನು ಈ ಫುಲ್ ಎಂಜಾಯ್ ಮಾಡಿದ್ರಿ, ಇನ್ನು ಮುಂದಿನ ಕೆಲಸಕ್ಕೆ ಹೋಗೋಣ.
ಆಯ್ತು ಬ್ರದರ್ ಬಚ್ಚನ್, ನಡೆ ಹೋಗೋಣ.
ಆಯ್ತು, it is okay, thank. जारे जा जा, जलते उसको आग कहते हैं, बुझते उसको राख कहते हैं। बच्चन निकला तो underworld underworld king of the king, don don कहते हैं।
ಹೇ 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 ಆ ಹೇ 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 ಆ.
ಏಯ್! ಬೇಟೆಗಾರನ ಆಸೆ ಬೇಟೆ ಹಿಡಿಯುವ ತನಕ, ಹಸಿದ ಹುಲಿ ಹಸಿದ ಜಿಂಕೆಯ ಮರಿಯ ತಿನ್ನುವ ತನಕ ಆಸೆ. ನನ್ನ ಆಸೆ ವಿಷ್ಣುನ ಸಂಸಾರನ್ನು ಬೀದಿಗೆ ತರುವ ಆಸೆ. ಏಯ್! ಲೇ ವಿಷ್ಣು, ನಿಮ್ಮಿಬ್ಬರು ನಿನ್ನ ಇನ್ನು ಮುಂದೆ ನಿಮ್ಮಿಬ್ಬರನ್ನು ಬೀದಿ ಪಾಲಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡು ಹಾಗೆ ನಾನು ಮಾಡದಿದ್ದರೆ ನನ್ನ ಹೆಸರು ಕೆಂಪೇಗೌಡ ಅಲ್ಲ.
ಇದೇನ್ ಗೌಡ್ರೆ, ಇಷ್ಟೊಂದು ಸಂತೋಷದಿಂದ ನಗ್ತಾ ಇದ್ರಲ್ಲ, ಯಾಕೆಂತ ಕೇಳ್ಬೋದೆ?
ವಾರೆ ವಾ, ಕಮಾನ್ ಡಾರ್ಲಿಂಗ್, ಮತ್ತೇನು ಸಮಾಚಾರ? ಎಲ್ಲಿವರೆಗೆ ಬಂದಿತ್ತು ನಿನ್ನ ಕೆಲಸ?
ನೀವ್ ಹೇಳ್ದಂತೆ ನಾನು ಅವರ ಮನೆ ಸೊಸೆ ಆಗಿದ್ದಾಯ್ತು, ಮದಕರಿ ಹೆಂಡತಿ ಆಗಿದ್ದು ಆಯ್ತು. ಆದ್ರೆ ಇನ್ನು ಮುಂದೆ ನಾನೇನ್ ಮಾಡ್ಬೇಕೆನ್ನುವುದು ನನಗೊಂದು ತೋಚ್ತಾ ಇಲ್ಲ. ಯಾಕೆಂದ್ರೆ ನನಗೆ ತುಂಬಾನೇ ಭಯವಾಗ್ತಾ ಇದೆ.
ಭಯ? ಭಯ ಯಾಕೆ ಬರ್ತಿ ಚಿನ್ನ? ಅದಕ್ಕೆಲ್ಲ ನಾನಿದ್ದೇನೆ, ಇಲ್ಲಿ ಬಾ.
ಗೌಡ್ರಿ, ಏನ್ ಹೇಳ್ತಾ ಇದ್ರ ನೀವು?
ಎಸ್ ಚಂದ್ರಿಕಾ, ಈ ಕಾರ್ಯ ಮಾಡಲೇಬೇಕು.
ಆಯ್ತು ಗೌಡ್ರಿ, ನೀವ್ ಹೇಳ್ದಂತೆ ನಾನು ಕೇಳ್ತೀನಿ. ಆದ್ರೆ ಯಾವುದೇ ಕಾರಣಕ್ಕೂ ನೀವು ನನ್ನ ಕೈ ಬಿಡಬಾರ್ದು, ಹಾಗಂತ ಮಾತು ಕೊಡಿ.
ಆಯ್ತು ಎಸ್ ಚಂದ್ರಿಕಾ, ನೀನೆಷ್ಟೇ ಆಗಲಿ ಅಂತ ಆಗಲಿ.
ಆಗ್ಲಿ, ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣವೇ?